ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿಧಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೇಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ವೇದಶಾಸ್ತ್ರಪುರಾಣಾಬ್ಧಿವಿಕ್ರೀಡನ ವಿಶಾರದಾನ್ ಶ್ರೀಸತ್ಯಧ್ಯಾನತೀರ್ಥಾಖ್ಯಾನುಪತಿಷ್ಠೇ ಗುರುನ್ ಮಮ. ವೇದಶಾಸ್ತ್ರಪುರಾಣಾರ್ಥರಸಪೀಯೂಷವರ್ಷಕಾನ್ ಶಿಷ್ಯವಾತ್ಸಲ್ಯಭರಿತಾನ್ನ ಜಾಲಿಹಾಳ ಗುರುನ್ ಭಜೆ. ಯಸ್ಯ ಸ್ಮರಣಮಾತ್ರೇಣ ಧರ್ಮದೀಕ್ಷಾ ವಿವರ್ಧತೆ ವಂದೇ ತಾಂ ಶ್ರೀನಿವಾಸಾರ್ಯಾಂ ಮಮ ವಿದ್ಯಾ ಗುರುಂ ಸದಾ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯಾದವಾರ್ಯರು ತಾವು ಪರಂಧಾಮಕ್ಕೆ ಪಯಣಿಸುವಂತಹ ಸಂದರ್ಭದಲ್ಲಿ ಶ್ರೀನಿವಾಸ ತೀರ್ಥರನ್ನ ಹತ್ತಿರಕ್ಕೆ ಕರೆದು ವೇದೇಶ ತೀರ್ಥರು ತಮಗುಪದೇಶ ಮಾಡಿರ್ತಕ್ಕಂಥ ವಿಚಾರವನ್ನು ಹೇಳ್ತಾರೆ. ವೇದೇಶ ತೀರ್ಥ ಗುರುರಾಜ ಧುರಂಧರೋಸೌ ಸ್ವಾತ್ಮ ಪ್ರಯಾಣ ಸಮಯೇ ಯದಶಿಕ್ಷಯನ್ಮಾಂ ಕಾಲೋಯಮೀರಸುತಶಾಸ್ತ್ರ ವಿಚಾರಹೀನಃ ನೀಚೋಚ್ಛ್ರಯಘ್ರಸಿತ ಸಾಧು ಗುಣೋದಯಶ್ಚ ತಸ್ಮಾತ್ ತ್ವಮದ್ಯ ಮರುದಾತ್ಮಜ ದಿವ್ಯಶಾಸ್ತ್ರ ವ್ಯಾಖ್ಯಾನಮೇವ ಸತತಂ ಕುರು ಮಾತ್ಯಜೀತಿ. ವೇದೇಶ ತೀರ್ಥರು ನಮಗೆ ಆದೇಶವನ್ನು ಮಾಡಿದ್ದಾರೆ. ಈ ಕಾಲ ಅಂತನ್ನೋದು ಬಹಳ ದುಷ್ಕಾಲ. ದುಷ್ಕಾಲ ಅಂತಂದರೆ ವಿವೇಕಪೂರ್ವಕವಾಗಿ ಪುಣ್ಯಾರ್ಜನೆಯನ್ನು ಮಾಡಿಕೊಳ್ಳಿಕ್ಕೆ ಆಗದೇ ಇರತಕ್ಕಂಥ ಕಾಲ. ಇಲ್ಲಿ ಪುಣ್ಯಾರ್ಜನೆಯ ಹಾದಿಗೆ ಹೋಗ್ತಾ ಹೋಗ್ತಾ ಕಬಲುಗಳಾಗಿ ಒಡೆದು ಅಧರ್ಮದ ಹಾದಿಯಲ್ಲಿ ಸಾಗುವಂತಹ ಪ್ರಸಂಗ ಬಹಳಷ್ಟಿದೆ. ಆದ್ದರಿಂದ ಪುಣ್ಯಾರ್ಜನೆಯ ಹಾದಿಯನ್ನು ಬಿಟ್ಟು ಬಿಡತಕ್ಕಂತಹ ಅಪಾಯ ಒಂದೆಡೆಯಾದರೆ, ಆ ಧರ್ಮ ಮಾರ್ಗಕ್ಕೆ ಹೋಗದೇನೆ ಧರ್ಮ ಮಾರ್ಗಕ್ಕೆ ಬಂದು, ಅಧರ್ಮ ಮಾರ್ಗಕ್ಕೆ ಹೋಗದೇನೆ ಧರ್ಮ ಮಾರ್ಗಕ್ಕೆ ಬಂದರೂ ಕೂಡ ಇಲ್ಲಿಯೂ ಧರ್ಮದಲ್ಲಿ ಅಧರ್ಮ ಹಾಸುಹೊಕ್ಕಾಗಿ ಬೆರೆಯತಕ್ಕಂಥದ್ದು ವಿಶೇಷತೆ ಈ ಕಾಲದ್ದು. ಯಾಕೆಂದರೆ ಈ ಕಾಲದಲ್ಲಿ ಅಧಾರ್ಮಿಕರು ಅಧರ್ಮವನ್ನು ಮಾಡೋದೇನು ಹೆಚ್ಚುಗಾರಿಕೆ ಅಲ್ಲ. ಕೃತತ್ರೇತ ದ್ವಾಪರಾದಿಗಳಿಗೂ ಕಲಿಯುಗಕ್ಕೂ ಇರೋ ವ್ಯತ್ಯಾಸ ಏನು ಅಂತಂದರೆ, ಅಲ್ಲಿ ಸಜ್ಜನರನ್ನ ದುರ್ಜನರನ್ನ ಪ್ರತ್ಯೇಕಿಸಿ ನೋಡ್ಲಿಕ್ಕೊಂದು ಅವಕಾಶ ಇರ್ತಿತ್ತು. ಈ ಕಾಲ ಅದಕ್ಕೆ ಅವಕಾಶವನ್ನು ಕೊಡದೇ ಇರತಕ್ಕಂಥ ಕಾಲ. ಅಂದರೆ ಇಲ್ಲಿ ಸಜ್ಜನರ ಸೋಗಿನಲ್ಲಿ ದುರ್ಜನರು ಇರ್ತಾರೆ, ಅದೇ ಇದು ಕಾಲದ ವಿಶೇಷ. ಆದ್ದರಿಂದಾಗಿ ಅವರು ಸೂಚ್ಯವಾಗಿ ಇದನ್ನು ಹೇಳ್ತಾರೆ ವೇದೇಶ ತೀರ್ಥರು, ಕಾಲೋಯಂ ಈರಸುತ ಶಾಸ್ತ್ರ ವಿಚಾರಹೀನಃ. ವಾಯುದೇವರ ಶಾಸ್ತ್ರದ ವಿಚಾರವನ್ನ ಮಾಡಲಿಕ್ಕೆ ಮನಸ್ಸು ಮಾಡೋದಿಲ್ಲ. ಆ ಶಾಸ್ತ್ರದ ವಿಚಾರವನ್ನ ವಿಮರ್ಶೆ ಮಾಡುವಂಥ ಮನಸ್ಥಿತಿ ಇಲ್ಲದೆ ಇರೋದು ಬಹಳ ದುರಂತ. ಆದ್ದರಿಂದ ನೀಚೋಚ್ಚ ಭಾವ, ತಾರತಮ್ಯಾದಿಗಳು, ದ್ವೇಷಾಸೂಯ, ಮಾತ್ಸರ್ಯಗ್ರಸ್ತರಾಗಿ ತಮ್ಮ ತಮ್ಮಲ್ಲಿ ಧರ್ಮದ ಹೆಸರಿನಲ್ಲಿ ಹೊಡೆದಾಡಿಕೊಳ್ತಕ್ಕಂತಹ ಜನಬಾಹುಲ್ಯ. ಅದಕ್ಕಾಗಿ ನೀವೇನು ಮಾಡ್ರಿ ಅಂತಂದರೆ, ವಾಯುದೇವರ ಶಾಸ್ತ್ರದ ವಿಚಾರವನ್ನು ನಿರಂತರವಾಗಿ ಮಾಡಿ ವ್ಯಾಖ್ಯಾನವನ್ನು ಮಾಡ್ರಿ, ಅದನ್ನೆಂದಿಗೂ ನಿಲ್ಲಿಸಬೇಡ್ರಿ. ವ್ಯಾಖ್ಯಾನವನ್ನು ಮಾಡಿ ಅದನ್ನೆಂದಿಗೂ ನಿಲ್ಲಿಸಬೇಡ್ರಿ ಅಂತ ಒಂದು ಜ್ಞಾನಿ ವರ್ಗದ ಅಣತಿಯಂತೆ ನಿರಂತರವಾಗಿ ವೇದವ್ಯಾಸ ದೇವರ ವಾಣಿಯನ್ನು ಹೇಳ್ತಕ್ಕಂತಹ ಪ್ರಯತ್ನವನ್ನು ಈ ವಾಹಿನಿಯ ಮೂಲಕವಾಗಿ ಮಾಡಬೇಕು ಅಂತ ಹರಿಪ್ರೇರಣೆಯಂತೆ ತತ್ವಾಭಿಮಾನಿ ದೇವತೆಗಳ ಅಪೇಕ್ಷೆಯಂತೆ ವಾಯುವಾದಿ ದೇವತೆಗಳು ನಿಂತು ನುಡಿಸಿದ ಹಾಗೆ, ಗುರುಗಳು ನಮ್ಮಲ್ಲಿ ಪ್ರೇರಿಸಿದ ಹಾಗೆ ಯಥಾಮತಿ ವೇದವ್ಯಾಸ ದೇವರ ಅತ್ಯುನ್ನತವಾಗಿರತಕ್ಕಂಥ ಗ್ರಂಥ Mahabharata ಮತ್ತು ಪುರಾಣಗಳು, ಹಾಗೂ ಹರಿಕಥಾಮೃತಸಾರವೇ ಮೊದಲಾದಂತಹ ದಾಸದಾರ್ಶನಿಕ ಸಂಹಿತೆ ಇದನ್ನು ಹೇಳುವಂತಹ ಪ್ರಯತ್ನವನ್ನು ಆರಂಭಿಸಿದ್ದೀವಿ. ಇದೊಂದು ಜ್ಞಾನಗಂಗೆ. ಈ ಜ್ಞಾನಗಂಗೆ ಇದು ನಿರಂತರವಾಗಿ ಪ್ರವಾಹದ ರೂಪದಲ್ಲಿ ಹರಿತಾ ಇರ್ತದೆ. ಇದರಲ್ಲಿ ಮಿಂದವರು ಎಲ್ಲರೂ ಕೂಡ ಎಲ್ಲ ಕಾಲದಲ್ಲಿಯೂ ಪುಣ್ಯವನ್ನು ಸಂಪಾದಿಸ್ತಾರೆ ಅಂತನ್ನೋದರಲ್ಲಿ ತಿಲಮಾತ್ರವೂ ಸಂಶಯ ಇಲ್ಲ. ಪ್ರಾಚೀನಾಚಾರ್ಯರುಗಳ ಅಭಿಪ್ರಾಯಕ್ಕೆ ವಿರೋಧವಾಗದಂತೆ ಈ ಒಂದು ಪ್ರಯತ್ನ ನಮ್ಮಿಂದ ನಿರಂತರವಾಗಿ ಈ ವಾಹಿನಿಯ ಮೂಲಕವಾಗಿ ನಡೀಲಿ ಎಂಬುದಾಗಿ ಆಶಿಸ್ತಾ ಕಥಾಘಟ್ಟವನ್ನು ಆರಂಭಿಸ್ತಾ ಇದ್ದೇವೆ. ಮಧ್ವೇಶಾರ್ಪಣಮಸ್ತು. ಹರಯೇ ನಮಃ.